ನಮಸ್ಕಾರ ಸ್ನೇಹಿತರೆ, OG Digital Newsಗೆ ಸ್ವಾಗತ ಸುಸ್ವಾಗತ. ನಿಮಗೆ ಉತ್ತಮ ಗುಣಮಟ್ಟದ ಮಾವಿನ ಹಣ್ಣುಗಳು ಬೇಕಾ? ಹಾಗಾದರೆ ಈ ವಿಡಿಯೋ ತಪ್ಪದೆ ನೋಡಿ. ಇಂದು ನಾವು ನಿಮಗೆ ಒಂದು ವಿಶಿಷ್ಟ ಸಾವಯವ ಕೃಷಿ ತೋಟವನ್ನು ಪರಿಚಯಿಸುತ್ತಿದ್ದೇವೆ. ಇಲ್ಲಿ ಮಾವಿನ ಹಣ್ಣುಗಳನ್ನು ಸಂಪೂರ್ಣವಾಗಿ ನೈಸರ್ಗಿಕ ವಿಧಾನದಲ್ಲಿ ಯಾವುದೇ ರಾಸಾಯನಿಕಗಳಿಲ್ಲದೆ ಬಳಸಿ ಹಣ್ಣನ್ನಾಗಿಸಿ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಲಾಗುತ್ತಿದೆ. ಸಾಧಾರಣವಾಗಿ ಬಹುತೇಕ ಮಾರುಕಟ್ಟೆಗಳಲ್ಲಿ ಮಾವಿನ ಹಣ್ಣುಗಳನ್ನು ಬೇಗನೆ ಹಣ್ಣನ್ನಾಗಿಸಲು ಕ್ಯಾಲ್ಸಿಯಂ ಕಾರ್ಬೈಡ್, ಜನಪ್ರಿಯವಾಗಿ ಬಾಕ್ಸೈಟ್ ಎಂಬ ರಾಸಾಯನಿಕವನ್ನು ಬಳಸಲಾಗುತ್ತದೆ. ಇದು ಆರೋಗ್ಯಕ್ಕೆ ತುಂಬ ಹಾನಿಕರವಾಗಿದ್ದು, ಕೆಲವೊಮ್ಮೆ ಕ್ಯಾನ್ಸರ್ನಂತಹ ಅಪಾಯಕಾರಿಯಾದ ರೋಗಗಳಿಗೂ ಕಾರಣವಾಗಬಹುದು. ಆದರೆ ಈ ತೋಟದಲ್ಲಿ ರೈತರು ಶುದ್ಧ ನೈಸರ್ಗಿಕ ವಿಧಾನದಲ್ಲಿ ಹುಲ್ಲಿನಿಂದ ಹಣ್ಣುಗಳನ್ನು ಹಣ್ಣಾಗಿಸುತ್ತಿದ್ದಾರೆ. ಈ ಹಣ್ಣುಗಳು ರುಚಿಯಾದಷ್ಟೇ ಅಲ್ಲ, ಆರೋಗ್ಯಕರವೂ ಹೌದು. ನೀವು ಈ ನೈಸರ್ಗಿಕ ಸಾವಯವ ಮಾವಿನ ಹಣ್ಣುಗಳನ್ನು ನೇರವಾಗಿ ತೋಟದಿಂದ ಖರೀದಿಸಲು ಆಸಕ್ತರಾಗಿದ್ದರೆ ಈ ವಿಡಿಯೋದಲ್ಲಿ ನೀಡಲಾದ ಸಂಪರ್ಕ ಸಂಖ್ಯೆಗೆ ಕರೆ ಮಾಡಿ. ಮನೆ ಬಾಗಿಲಿಗೆ ಹಣ್ಣುಗಳನ್ನು ಫ್ರೀಯಾಗಿ ಡೆಲಿವರಿ ಮಾಡಲಾಗುತ್ತದೆ. ಆರೋಗ್ಯಕರ ಆಹಾರ ಸೇವಿಸಿ, ನೈಜ ರೈತರನ್ನು ಬೆಂಬಲಿಸಿ ಮತ್ತು ನೈಸರ್ಗಿಕವಾಗಿ ಮಾವಿನ ರುಚಿಯನ್ನು ಅನುಭವಿಸಿ. ಇವರು ಈಗ ಐದು ಕೆ ಜಿ ಬಾಕ್ಸು ಏಳ್ನೂರೈವತ್ತು ರೂಪಾಯಿ ಮತ್ತು ಮೂರು ಕೆ ಜಿ ಬಾಕ್ಸ್ ಬೆಲೆ ಐನೂರು ರೂಪಾಯಿಗಳಲ್ಲಿ ಹಣ್ಣುಗಳನ್ನು ಪ್ಯಾಕ್ ಮಾಡಿ ತಲುಪಿಸುತ್ತಿದ್ದಾರೆ. ಹೋಮ್ ಡೆಲಿವರಿ ಫ್ರೀ ಇರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಸಂಪರ್ಕಿಸಿ. ಇದೇ ರೀತಿಯಾದಂಥ ಮಾಹಿತಿಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.